ಎಲ್ರಿಗೂ ನಮಸ್ಕಾರ. ನಾನಿವತ್ತೊಂದು ಹಲಸಿನ ಬೀಜದಿಂದ ಮಾಡುವಂತಹ ಒಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ನಾವು ಸಾಮಾನ್ಯವಾಗಿ ನಾಗರ ಪಂಚಮಿಯಲ್ಲಿ ಇದನ್ನು ಮಾಡ್ತೇವೆ. ಇದು ಹಲಸಿನ ಬೀಜದಿಂದ ಮಾಡುವಂಥದ್ದು ಆಗಿರೋದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಯಾವಾಗ ಬೇಕಂದ್ರೂ ಮಾಡಿಕೊಂಡು ತಿನ್ನಬಹುದು. ಕೆಲವು ಟಿಪ್ಸ್ ಮತ್ತು ಟ್ರಿಕ್ಸ್ನೊಂದಿಗೆ ಇದನ್ನು ಹೇಗೆ ಮಾಡುವುದು ಅಂತ ಈಗ ನಾವು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ಹಲಸಿನ ಬೀಜದ ಹೊರಗಡೆ ಇರುತ್ತಲ್ಲ ಬಿಳಿ ಸಿಪ್ಪೆ, ಅದನ್ನೆಲ್ಲ ತೆಗೆದು ಹಲಸಿನ ಬೀಜವನ್ನು ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಈ ರೀತಿ ಡೈರೆಕ್ಟಾಗಿ ಸಹ ಹಾಕ್ಬೋದು, ಪಾತ್ರೆಯಲ್ಲಿ ಸಹ ಹಾಕ್ಬೋದು. ಹಾಕಿ ಒಂದು ನಾಲ್ಕೈದು ವಿಷಲ್ ಬರ್ಸ್ಕೊಳ್ಬೇಕು. ವೇಟೆಲ್ಲ ಹೋದ್ಮೇಲೆ ನೋಡಿ, ಇದೇ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಹೇಳ್ತೀನಲ್ಲ, ಇದೇನೆ. ಸ್ವಲ್ಪ ಬಿಸಿ ಇರಬೇಕಿದ್ರೇ ಮಿಕ್ಸಿ ಜಾರ್ಗೆ ಹಾಕ್ಕೋಬೇಕು. ಇದು ಹೊಗೆ ಬರ್ತಿದೆ ಅಂತ ತುಂಬ ಬಿಸಿ ಇದೆ ಅಂದ್ಕೋಬೇಡಿ, ಕುಕ್ಕರಲ್ಲಿ ಇರೋದ್ರಿಂದ ಆಗಿದೆ. ಕೈಯಲ್ಲಿ ಮುಟ್ಟೋಷ್ಟು ಬಿಸಿ ಇದೆ, ಹಾಕ್ಕೋಬೇಕು. ಆಮೇಲೆ ಒಂದು ಏಲಕ್ಕಿಯನ್ನು ಬಿಡಿಸಿ ಹಾಕ್ಕೊಂಡಿದ್ದೀನಿ ನಾನು, ಇದು ಆಪ್ಷನಲ್ಲು. ಆಮೇಲೆ ಒಂದು ಬೌಲು ಕೊಬ್ಬರಿ ತುರಿ. ಆಮೇಲೆ ಅದಕ್ಕೆ ಇದು ಹಾಕಿದ್ದೀವಲ್ಲ, ಅಂದಾಜಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲವನ್ನು ಹಾಕ್ಕೋಬೇಕು, ಸಿಹಿ ಎಷ್ಟು ಬೇಕೋ ಅಷ್ಟು. ನೀರು ಹಾಕೋ ಅವಶ್ಯಕತೆ ಇರಲ್ಲ, ಸ್ವಲ್ಪ ಬಿಸಿ ಇರಬೇಕಿದ್ರೆ ಬೆಲ್ಲ ಹಾಕಿಬಿಟ್ರೆ ಹಾಗೇ ಅದು ರುಬ್ಬಕ್ಕೆ ಬರುತ್ತೆ. ಇವ ಇಂತಹವೇ ಕೆಲವು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ಗಳು. ನೀರು ಹಾಕಿದರೆ ಆಮೇಲೆ ಅದು ಕಾಯಿಸ್ಲಿಕ್ಕಿದೆ, ತುಂಬ ಹೊತ್ತು ಕಾಯಿಸಬೇಕಾಗತ್ತೆ. ಅದಕ್ಕೇ ನೀರು ಹಾಕ್ಕೋಬಾರ್ದು. ಬೇಕಂದರೆ ಸ್ವಲ್ಪ ಸ್ವಲ್ಪನೇ ಹಲಸಿನ ಬೀಜವನ್ನು ಹಾಕ್ಕೊಂಡು ಈ ರೀತಿ ನೀರು ಹಾಕ್ದೇ ಸ್ವಲ್ಪ ಬೆಲ್ಲ ಹಾಕಿ ರುಬ್ಕೊಂಡು ಬಿಡಬೇಕು. ಬೆಲ್ಲ ಅಂತೂ ಹಾಕಲೇಬೇಕು ಸಿಹಿ ಆಗಲಿಕ್ಕೆ. ಸೊ ಬೀಸಬೇಕಿದ್ರೇ ರುಬ್ಬಬೇಕಿದ್ರೇ ಹಾಕಿಬಿಟ್ರೆ ಒಳ್ಳೆಯದು ಅಂತ ಹಾಕಿ ಆಮೇಲೆ ಅದನ್ನು ಸಣ್ಣ ಉರಿಯಲ್ಲಿ ಕಾಯಿಸ್ಕೋಬೇಕಾಗತ್ತೆ. ಒಲೆ ಮೇಲೆ ಇಟ್ಟು ನೋಡಿ, ಇಷ್ಟು ಗಟ್ಟಿ ಆಗೋ ತನಕ ಕಾಯಿಸ್ಕೋಬೇಕು ಅದನ್ನು. ಸ್ವಲ್ಪ ಬೆಂದಂಗೆ ಆಗುತ್ತೆ. ಅದು ಆರಿದ ಮೇಲೆ ಚಿಕ್ಕ ಚಿಕ್ಕ ಉಂಡೆಗಳು, ತುಂಬ ಚಿಕ್ಕದಲ್ಲ, ನಾವು ಚಪಾತಿ ಮಾಡಲಿಕ್ಕೆ ಎಷ್ಟು ದೊಡ್ಡ ಉಂಡೆಗಳನ್ನು ಮಾಡ್ಕೊಳ್ತೀವಿ ನೋಡಿ, ಅಷ್ಟು ದೊಡ್ಡ ಉಂಡೆಗಳನ್ನು ಮಾಡಿಕೊಂಡು ಅದನ್ನು ಸ್ವಲ್ಪ ಫ್ಲ್ಯಾಟಾಗಿ ಕುಕ್ಕೀಸ್ ಎಲ್ಲ ಮಾಡ್ತೀವಲ್ಲ, ಅದಕ್ಕಿಂತ ಇನ್ನೊಂದು ಸ್ವಲ್ಪ ತೆಳು ಮಾಡ್ಕೋಬೇಕು. ತೆಳ್ಳಗೆ ಆಗುವಷ್ಟು ಫ್ಲ್ಯಾಟಾಗಿ ಮಾಡಿಕೊಂಡು ಎಲ್ಲವನ್ನು ಒಂದು ತಟ್ಟೆಯಲ್ಲಿ ಈ ರೀತಿ ನೀಟಾಗಿ ಜೋಡಿಸಿ ಇಟ್ಕೊಂಡು ಬಿಡಬೇಕು. ಆಮೇಲೆ ಮಾಡೋಕ್ಕೆ ಸುಲಭ ಆಗುತ್ತೆ ಅಂತ. ಇದಿಷ್ಟೆಲ್ಲ ಆದಮೇಲೆ ಒಂದು ಪಾತ್ರೆಗೆ ಒಂದು ಎರಡು ಸೌಟ್ ಆಗುವಷ್ಟು ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದನ್ನಾದರೂ ತೆಗೆದುಕೊಳ್ಬೋದು, ನಿಮ್ಮಲ್ಲಿ ಯಾವುದಿದೆಯೋ ಅದು. ಎರಡು ಸೌಟು ಹಿಟ್ಟನ್ನು ಹಾಕ್ಕೊಂಡು ಅದಕ್ಕೊಂದು ನಾಲ್ಕರಿಂದ ಐದು ಸೌಟು ನೀರು, ಯಾವ ಸೌಟಿನಲ್ಲಿ ಹಿಟ್ಟನ್ನು ತೆಗೆದುಕೊಂಡಿದ್ದೀರೋ ಅದೇ ಸೌಟಲ್ಲಿ ಒಂದು ನಾಲ್ಕೈದು ಸೌಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಗಂಟಿರಬಾರ್ದು. ಅದಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಉಪ್ಪನ್ನು ಸಹ ಸೇರಿಸ್ಕೋಬೇಕು, ಇಲ್ಲ ಅಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ತುಂಬ ತೆಳ್ಳಗೂ ಆಗಬಾರ್ದು, ಹಾಗಂತ ತುಂಬ ದಪ್ಪನೂ ಇರಬಾರ್ದು. ಈ ನೀರು ದೋಸೆ ಗೊತ್ತಲ್ಲ, ನೀರು ದೋಸೆಗೆ ಎಷ್ಟು ತಿಕ್ಕಾಗಿ ಮಾಡ್ಕೊಳ್ತೀರೋ ಅಷ್ಟು ತಿಕ್ಕಾಗಿ ಮಾಡಿಕೊಂಡ್ರೆ ಸಾಕು. ಕನ್ಸಿಸ್ಟೆನ್ಸಿಯನ್ನು ನೋಡ್ಕೊಳ್ಳಿ, ಇಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಡಿಪ್ ಮಾಡಿಕೊಂಡು ಬೇಯಿಸಿದರೆ ಚೆನ್ನಾಗಾಗುತ್ತೆ. ಈಗ ದೋಸೆ ತವಾವನ್ನು ಇಡ್ತಾ ಇದ್ದೇನೆ. ದೋಸೆ ತವಾವನ್ನು ಇಟ್ಟು ಅದು ಸ್ವಲ್ಪ ಬಿಸಿ ಆಗ್ತಾ ಬಂದ ಕೂಡಲೇ ನೋಡಿ ಈ ರೀತಿ ಆ ಗೋಧಿ ಹಿಟ್ಟಿನ ಲಿಕ್ವಿಡಲ್ಲಿ ಈ ಹಲಸಿನ ಬೀಜದ ಒಬ್ಬಟ್ಟಿಗೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಅದರಲ್ಲಿ ಡಿಪ್ ಮಾಡಿ ಈ ತವಾದ ಮೇಲೆ ಹಾಕಿ ಬೇಯಿಸ್ಕೋಬೇಕು. ಒಂದು ಎರಡು ನಿಮಿಷ ಹೀಗೆ ಬಿಡಬೇಕು ಇದು, ಇಲ್ಲಾಂದರೆ ತಿರುಗ್ಸಾಕಕ್ಕೆ ಬರಲ್ಲ. ಒಂದು ಗೋಲ್ಡನ್ ಬ್ರೌನ್ ಆಗೋ ತನಕನೂ ಬಿಡಬೇಕು ಅದನ್ನು ತವಾದ ಮೇಲೆ ಹಾಗೆಯೇ. ಹಾಗಂತ ತುಂಬ ದೊಡ್ಡ ಉರಿಯಲ್ಲಿ ಬೇಯಿಸಬಾರ್ದು. ದೊಡ್ಡ ಉರಿಯಲ್ಲಿ ಬೇಯಿಸಿದರೆ ಸೀದು ಹೋಗುತ್ತೆ, ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಗೋಧಿ ಹಿಟ್ಟಿನಲ್ಲಿ ಹಾಕ್ಕೊಂಡ್ರೆ ಈ ರೀತಿ ಗೋಲ್ಡನ್ ಬ್ರೌನ್ ಆಗೋ ತನಕ ಬೇಯಿಸ್ಕೊಳ್ಬೇಕು. ಈ ಗೋಧಿ ಹಿಟ್ಟನ್ನು ಹಾಕದೇನೆ ಹಾಗೇ ಡೈರೆಕ್ಟಾಗಿ ಬೇಯಿಸ್ತಾರೆ. ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಯಾವುದರಲ್ಲೂ ಈ ಥರ ಡಿಪ್ ಮಾಡ್ದೇ ಡೈರೆಕ್ಟಾಗಿ ಬೇಯಿಸಿದರೆ ಸೀದು ಹೋಗುತ್ತೆ ತುಂಬಾ. ಒಂದಾಯಿತು. ಆಮೇಲೆ ಈ ರೀತಿ ಮಾಡಿಕೊಂಡ್ರೆ ಹೊರಗಡೆ ಲೇಯರ್ ಇದೆಯಲ್ಲ, ಅದು Crispy Crispy ಆಗಿ ಸಿಗುತ್ತೆ. ಬಿಸಿ ಬಿಸಿ ಇದ್ದಾಗ ತಿನ್ನಬೇಕಿದ್ರೆ Crispy ಬರುತ್ತೆ, ಅದು ಒಂಥರ ಚೆನ್ನಾಗಿರುತ್ತೆ. ಒಳಗಡೆ ಸಾಫ್ಟ್ ಸಾಫ್ಟಾಗಿ ಸ್ವೀಟಾಗಿ ಸಿಗುತ್ತೆ, ಹೊರಗಡೆ ಲೇಯರು ಕ್ರಿಸ್ಪಾಗಿರುತ್ತೆ. ಸೊ ಆಮೇಲೆ ಬೇಯಿಸೋಕ್ಕೂ ಸಹ ಸುಲಭ ಈ ರೀತಿ ಹಿಟ್ಟಲ್ಲಿ ಡಿಪ್ ಮಾಡಿಕೊಂಡು ಬೇಯಿಸಿದರೆ. ಇದು ಇನ್ನೊಂದು ಟಿಪ್ಪು. ಈ ಥರ ಟಿಪ್ಸ್ ಆ್ಯಂಡ್ ಟ್ರಿಕ್ಸನ್ನು ನಾವು ಯೂಸ್ ಮಾಡಿಕೊಂಡು ಅಡುಗೆ ಮಾಡಿದರೆ ಮಾಡೋಕ್ಕೂ ಸುಲಭ, ತಿನ್ನೋಕ್ಕೂ ರುಚಿ. ಈಗ ನಾವು ಹಲಸಿನ ಹಣ್ಣೆಲ್ಲ ತಿಂತೇವಲ್ಲ, ಅದ್ರ ಬೀಜಗಳನ್ನು ಆಚೆನೇ ಇಟ್ಟರೆ ಕೆಲವು ಸಲ ಅದು ಕೆಟ್ಟೋಗೋ ಚಾನ್ಸಸ್ ಇರುತ್ತೆ. ಸೊ ಹಲಸಿನ ಬೀಜವನ್ನು ನೀಟಾಗಿ ತೊಳೆದು ಒಮ್ಮೆ ನೀರಿನ ಪಸೆ ಎಲ್ಲ ಆರಿಸ್ಬಿಟ್ಟು ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಫ್ರಿಜ್ಜಲ್ಲಿ ಸಹ ಇಟ್ಕೋಬೋದು. ಹಾಗೆ ಇಟ್ಕೊಂಡ್ರೆ ಅದು ಕೆಡದೇನೆ ತುಂಬ ದಿನ, ಒಂದು ಫೈವ್ ಟು ಸಿಕ್ಸ್ ಮಂತ್ಸ್ವರೆಗೆ ಇರುತ್ತೆ. ಈ ಸ್ವೀಟನ್ನು ಅಂದರೆ ಬುಡ್ಣ ಅಂತ ಹೇಳ್ತೇವಲ್ಲ, ಅದನ್ನು ಹಲಸಿನ ಬೀಜದಿಂದ ಮಾತ್ರ ಅಲ್ಲದೇ ಹೆಸರು ಕಾಳು, ಕಡಲೆಬೇಳೆ, ಅಲಸಂದೆ ಕಾಳು, ಕಾಬೂಲ್ ಕಡಲೆ ಈ ರೀತಿ ಬೇಯಿಸಿದಾಗ ಯಾವುದು ಈ ಟೆಕ್ಸ್ಚರ್ ಬರುತ್ತೋ ಅದೆಲ್ಲ ಕಾಳು ಬೇಳೆಗಳಿಂದ ಇದೇ ಪ್ರೊಸೀಜರಲ್ಲಿ ಮಾಡ್ಕೋಬೋದು. ಈಗ ಸುಲಭವಾಗಿ ಬುಡ್ಣವನ್ನು ಮಾಡುವುದು ಹೇಗೆ ಅಥವಾ ಒಬ್ಬಟ್ಟನ್ನು ಮಾಡುವುದು ಹೇಗೆ ಅಂತ ನೋಡಿದ್ರಲ್ಲ, ನೀವು ಸಹ ಮಾಡಿ ನೋಡಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.